ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ಇಂದು ಬೆಳ್ಳಿತೆರೆಗೆ ಮೂಡಿದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ನ ಶ್ರೀನಿವಾಸ್ ಚಿತ್ರಮಂದಿರದಲ್ಲಿ ದರ್ಶನ್ ಅವರ ಬ್ಯಾನರ್ಗಳಿಂದ ತುಂಬಿದೆ. ಅಭಿಮಾನಿಗಳಿಂದ ದರ್ಶನ್ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ನೆರವೇರಿಸಿ ಡೆವಿಲ್ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತ ಶುಭ ಕೋರಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಬಹಳ ನಿರೀಕ್ಷಿತ ಸಿನಿಮಾ ಈಗ ರಿಲೀಸ್ ಆಗೈತ್ರಿ ಅಣ್ಣಾರ. ನಿಮ್ದು ಸಂತೋಷ ಹೇಗೆ ಹೆಂಗೈತಿ?
ಸರ್, ಅದು ಈಗ ಇನ್ನೊಂದ್ ಅರ್ಧ ತಾಸ್ ಬಿಟ್ಟು ನೋಡಕಂತ್ರಿ, ಹಬ್ಬ ಅಲ್ಲ ಜಾತ್ರೆನೇ ಆಗತ್ರಿ ಅದು.
ಬಾಸ್ ಸಿನಿಮಾ ಅಂದ್ರೆ ಆಲ್ಮೋಸ್ಟ್
ಬಾಸ್ ಪಿಕ್ಚರ್ ಅಂದ್ರೆ ಶ್ರದ್ಧೆ ಇರತ್ರಿ. ಯಾರೇ ಯಾರೇ ಏನೋ ಷಡ್ಯಂತ್ರ ಮಾಡಿದ್ರು ಏನು ಮಾಡೋದಾಗಲ್ಲ. ಅವ್ರ ಫ್ಯಾನ್ಸ್ ಇರೋ ಮಟ್ಟ ಇದ್ದೇ ಇರ್ತಾರ. ಅವ್ರ ಜೊತೆಗೆ ಸಹಾಯ ಮಟ್ಟನು ಇರ್ತೀವಿ ನಾವು.
ಏನಾದ್ರೂ ಬಾಸ್ ಮಾತ್ರ ಬಿಟ್ಟು ಕೊಡಂಗಿಲ್ರಿ. ಈ ಚಿತ್ರನ ಆಲ್ಮೋಸ್ಟ್ ಸಕ್ಸಸ್ಫುಲ್ ಆಗಿ ಮಾಡಬೇಕಂತ ಯಾಕೆ ಎಲ್ಲ ಫ್ಯಾನ್ಸ್ಗಳನ್ನು ನಿಂತೀವಿ. ಇದು ಮಾಡೇ ಮಾಡ್ತೀವಿ ಇದು ಮಾತ್ರ.
ಈಗ ಅವರು ಕಾರ್ಯಗೃಹದಾಗ ಅದಾರ, ಪಿಕ್ಚರ್ ಸಕ್ಸಸ್ ಆಗತ್ರಿ ಇದು?
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಂಡ್ರೆಡ್ ಡೇಸ್ ಅಂಕರು ಆಗೇ ಆಗತ್ತೆ.
ತಮಗೇನಾರ ನೋವು ಇದೆಯಾ?
ಭಾಳ ಐತೆ ಸರ್.
ಭಾಳ ಇದ್ರ ಅದ್ರೊಳಗೆ ಏನ ಈಗ ಬಾಸ್ ಒಬ್ರು ನಮ್ಮ ಜೊತೆ ಈಗ ಸದ್ಯಕ್ಕಿಲ್ಲ ಅನ್ನೋದು ಒಂದು ಸ್ವಲ್ಪ ಇದಾಗೈತ್ರಿ. ಅವ್ರ ಬಾಸ್ ಅಂದಿದ್ರಂದ್ರ ಅದು ಏನೋ ಅದು ಸಂತೋಷಕ್ಕೆ ಭಾರನೇ ಇರ್ತದಿಲ್ಲ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದಷ್ಟು ಅವ್ರು ಬಡತನ ಅಂತ ನಾವು ಕಾಯ್ತೀವಿ. ಮುಂದೆ ಸಾಕಷ್ಟು ಚಿತ್ರಗಳು ಅವ್ರು ಇದೇ ರೀತಿ ನಾವು.
ಹಲೋ, ಏನಾತ್ರಿ? ನಾ ನಾ ಏನು ಐತಿ ಇವಾಗ?
ಯಶಸ್ವಿಗೊಳಿಸೋಣ. ಜೈ ಡಿ ಬಾಸ್.